ನಮಸ್ಕಾರಗಳು ಹೈಬ್ರಿಡ್ ನ್ಯೂಸ್ ವೀಕ್ಷಕ ಬಂಧುಗಳಿಗೆ. ಇಂದಿನ ದೇಗುಲ ದರ್ಶನ ಕಾರ್ಯಕ್ರಮದಲ್ಲಿ ಕೊಪ್ಪಳ ನಗರದ ಹೊರವಲಯದಲ್ಲಿರುವ ಶಿವರಾತ್ರೇಶ್ವರ ದೇಗುಲದ ವಿಶೇಷತೆಯನ್ನ ತಿಳಿಸಿಕೊಡುವ ಪ್ರಯತ್ನ ಮಾಡುತ್ತಿದೆ ನಮ್ಮ ತಂಡ. ಪೂರ್ವಾಭಿಮುಖವಾಗಿರುವ ಶಿವನ ದೇವಾಲಯ ಬೇಡಿ ಬಂದವರ ಇಷ್ಟಾರ್ಥ ಪೂರೈಸುವ ಮಹಾದೇವ ಕೊಪ್ಪಳ ಭಾಗದ ಕೇದಾರನಾಥ ಈ ಶಿವರಾತ್ರೇಶ್ವರ ದೇವರು.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಬೇನೂರುಪೇಟೆ ಹೈಬ್ರಿಡ್ ನ್ಯೂಸ್ ಜೊತೆಗೆ ಎಂದಿನಂತೆ ನಮ್ಮ ಹೈಬ್ರಿಡ್ ನ್ಯೂಸ್ ಸುದ್ದಿಯಲ್ಲಿ ವಿಶೇಷ ಕಾರ್ಯಕ್ರಮದ ಜೊತೆಗೆ ನಾನು ಬರ್ತಾ ಇರ್ತೇನೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಇಂದು ನಾನು ಕೊಪ್ಪಳದ ಶಿವರಾತ್ರೇಶ್ವರ ದೇವಸ್ಥಾನದಲ್ಲಿದ್ದೀನಿ. ಭಾರತದ ಭವ್ಯ ಇತಿಹಾಸದಲ್ಲಿ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವೆಂದೇ ಪ್ರಖ್ಯಾತಿ ಪಡೆದಂಥ ಕೇದಾರನಾಥೇಶ್ವರ ದೇವಾಲಯದ ವಾಸ್ತುಶೈಲಿಯಲ್ಲೇ ಈ ದೇವಸ್ಥಾನ ನಿರ್ಮಾಣಗೊಂಡಿದ್ದು, ಸುಮಾರು ಹನ್ನೆರಡು ಹದಿಮೂರನೇ ಶತಮಾನದಲ್ಲಿ ದೇವಸ್ಥಾನ ನಿರ್ಮಾಣಗೊಂಡಿರಬಹುದು ಎನ್ನುವಂಥ ಒಂದು ಐತಿಹ್ಯ ಈ ಒಂದು ಜನರ ನಂಬಿಕೆಯಲ್ಲಿದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಮೊಘಲರ ಆಳ್ವಿಕೆಯಲ್ಲಿ ಅನೇಕ ದೇಗುಲಗಳು ಧ್ವಂಸವಾಗಿದ್ದು ಮತ್ತು ಅನೇಕ ಗೊಂದಲದ ವಾತಾವರಣ ನಿರ್ಮಾಣವಾಗಿತ್ತು. ಆ ದಿನಮಾನಗಳಲ್ಲಿ ಈ ದೇವಸ್ಥಾನದ ಅಭಿವೃದ್ಧಿಯ ಕಾರ್ಯ ಸ್ಥಗಿತವಾಗಿತ್ತು. ತದನಂತರ ದಿನಮಾನಗಳ ಸ್ವತಂತ್ರದ ನಂತರದಲ್ಲಿ ಕೊಪ್ಪಳದ ಸಮಾನ ಮನಸ್ಕ ಬಂಧುಗಳೆಲ್ಲ ಸೇರಿ ದೇವಸ್ಥಾನದ ಅಭಿವೃದ್ಧಿ ಕಾರ್ಯಕ್ಕೆ ಮುಂದಾದರು. ಪ್ರಸ್ತುತ ದೇವಾಲಯವು ಕೇದಾರನಾಥೇಶ್ವರನೆಂದೇ ಪ್ರಖ್ಯಾತಿಯನ್ನು ಪಡೆದಿದೆ. ಈ ದೇಗುಲದ ವಿಶೇಷತೆ ಏನೆಂದರೆ, ವಿಶೇಷವಾಗಿ ಸುಂದರ ವಾತಾವರಣ, ಸುತ್ತಲೂ ಗುಡ್ಡ, ಹುಲಿಕೆರೆ, ಭವ್ಯ ವಾತಾವರಣದಲ್ಲಿ ದೇವಸ್ಥಾನ ನಿರ್ಮಾಣಗೊಂಡಿದ್ದು ಅನೇಕ ಭಕ್ತರ ನೆಮ್ಮದಿಯ ತಾಣವಾಗಿದೆ. ಅನೇಕ ಕಷ್ಟ ಕಾರ್ಪಣ್ಯಗಳೊಂದಿಗೆ ಬಂದಂಥ ಭಕ್ತರು ಇಷ್ಟಾರ್ಥಗಳನ್ನು ಸಿದ್ಧಿಸಿಕೊಳ್ಳುವಂಥ ಶಕ್ತಿ ಈ ಶಿವಲಿಂಗಕ್ಕಿದೆ. ವಿಶೇಷವಾಗಿ ಈ ದೇವಸ್ಥಾನವು ಪೂರ್ವಾಭಿಮುಖವಾಗಿರುವುದರಿಂದ ಪ್ರತಿನಿತ್ಯವೂ ಕೂಡ ಸೂರ್ಯ ರಶ್ಮಿಯೊಂದಿಗೆ ಬೆಳಗಾಗುತ್ತೆ. ಪ್ರತಿದಿನವೂ ಕೂಡ ಸೂರ್ಯ ರಶ್ಮಿಯ ಅಭಿಷೇಕ ಈ ಶಿವಲಿಂಗಕ್ಕಾಗುತ್ತದೆ. ಹಾಗಾಗಿ ಮತ್ತಷ್ಟು ಶಕ್ತಿಶಾಲಿಯ ಕೇಂದ್ರವಾಗಿ ಇದು ಮಾರ್ಪಟ್ಟಿದೆ. ಈ ದೇಗುಲದ ಒಂದು ಹೊರನೋಟವು ಕೇದಾರ ಕೇದಾರನಾಥೇಶ್ವರ ದೇಗುಲದ ಹೊರನೋಟವಾದ ಶೈಲಿ ಇದಾಗಿದ್ದು, ಒಂದು ಮೂರ್ನಾಲ್ಕು ವರ್ಷಗಳಿಂದ ಮತ್ತಷ್ಟು ಅಭಿವೃದ್ಧಿಯ ಕಾರ್ಯ ಸಾಗ್ತಾ ಇದೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ವಿಶೇಷವಾಗಿ ಪ್ರತಿನಿತ್ಯವೂ ಕೂಡ ಅರ್ಚನೆ, ಅಭಿಷೇಕ, ವಿಶೇಷ ಪೂಜೆ ಪುನಸ್ಕಾರಗಳು ಇಲ್ಲಿ ನಡೆಯುತ್ತದೆ. ವಿಶೇಷವಾಗಿ ಈ ಒಂದು ಶಿವಲಿಂಗದ ಎದುರಾಗಿ ಒಂದು ದೊಡ್ಡದಾಗಿ ನಂದಿಯನ್ನು ನಿರ್ಮಾಣ ಮಾಡಿದ್ದಾರೆ. ವಿಶೇಷವಾಗಿ ಈ ಶಿವಲಿಂಗ ಒಂದು ಪ್ರಾಚೀನ ಕಾಲದಿಂದ ನಿರ್ಮಾಣಗೊಂಡಿರುವುದರಿಂದ ಬಹಳಷ್ಟು ಶಕ್ತಿಶಾಲಿಯಾಗಿದೆ ಎನ್ನುವಂಥದ್ದು ಇಲ್ಲಿಯ ಭಕ್ತರ ಒಂದು ನಂಬಿಕೆ. ಪ್ರತಿನಿತ್ಯವೂ ಕೂಡ ನೂರಾರು ಭಕ್ತರು ಈ ದೇವಸ್ಥಾನಕ್ಕೆ ಬಂದು ತಮ್ಮ ಕಷ್ಟಗಳನ್ನು, ಇಷ್ಟಾರ್ಥಗಳನ್ನು ಸಿದ್ಧಿಸಿಕೊಳ್ಳುವಂಥ ಶಕ್ತಿ ಕೇಂದ್ರ ಶಿವರಾತ್ರೇಶ್ವರ ಆಗಿದೆ. ವಿಶೇಷವಾಗಿ ಶಿವರಾತ್ರಿಯಲ್ಲಿ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು, ಸಂಗೀತ ಕಾರ್ಯಕ್ರಮಗಳು ಇಲ್ಲಿ ನೆರವೇರುತ್ತವೆ. ಅನೇಕ ಗಣ್ಯರು ಕೂಡ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಆಶೀರ್ವಾದ ಪಡೆದುಕೊಂಡು ಹೋಗಿದ್ದಾರೆ. ಇತ್ತೀಚೆಗೆ ಅನೇಕ ಒಂದು ಪ್ರಚಾರ ಮಾಧ್ಯಮದಲ್ಲಿ ಶಿವರಾತ್ರೇಶ್ವರ ಅಂತಲೇ, ಕೊಪ್ಪಳದ ಕೇದಾರನಾಥೇಶ್ವರ ಅಂತಲೇ ಪ್ರಖ್ಯಾತಿಯನ್ನು ಪಡೆದಂಥ ಈ ದೇವಸ್ಥಾನ ಹಂತ ಹಂತವಾಗಿ ಅಭಿವೃದ್ಧಿ ಆಗ್ತಾ ಇದೆ. ಕೊಪ್ಪಳ ಮತ್ತು ಸಿಂದಗಿ ರಸ್ತೆಯ ಒಂದು ಶಿರಸಪ್ಪಯ್ಯನ ಮಠದ ಹಾದಿಯಲ್ಲಿ ಒಳಗಡೆ ಬಂದರೆ ಈ ದೇವಸ್ಥಾನಕ್ಕೆ ದಾರಿ ಸಿಗ್ತದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕೊಪ್ಪಳದ ಕೋಟೆ, ಹುಲಿಕೆರೆ ಇದು ಪಕ್ಕ ಬಲದಂಡೆಯಲ್ಲಿ ಈ ದೇವಸ್ಥಾನ ನಿರ್ಮಾಣವಾಗಿದ್ದು ದೇವಸ್ಥಾನ ನೋಡಲು ತುಂಬ ಸುಂದರವಾಗಿದೆ. ಇನ್ನು ಇಟಗಿಯ ಮಹಾದೇವ ದೇವಾಲಯದ ವಾಸ್ತುಶೈಲಿಯಲ್ಲಿ ಈ ದೇವಸ್ಥಾನದ ಕಂಬಗಳು ಜೊತೆಯಾಗಿ ಮತ್ತು ಒಂದು ಗೋಡೆಯ ಮೇಲಿನ ಅನೇಕ ಚಿತ್ರಗಳು ಈ ಒಂದು ಪ್ರಾಚೀನ ವಾಸ್ತುಶೈಲಕ್ಕೆ ಸಾಕ್ಷಿಯಾಗಿದೆ. ಬನ್ನಿ, ಮತ್ತಷ್ಟು ಮಾಹಿತಿಯನ್ನು ತಿಳಿಸಿಕೊಡುವ ಪ್ರಯತ್ನ ನಾನು ಮಾಡ್ತೇನೆ. ನಮಸ್ಕಾರ.
ನಗರದ ಐತಿಹಾಸಿಕ ಕೋಟೆಯ ಬಳಿಯ ಹುಲಿಕೆರೆ ಭಾಗದಲ್ಲಿರುವ ಶಿವರಾತ್ರೇಶ್ವರ ದೇವಸ್ಥಾನವು ನೂರಾರು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಈ ದೇವಸ್ಥಾನವು ಪೂರ್ವಾಭಿಮುಖವಾಗಿದ್ದು ಕೇದಾರನಾಥ ವಾಸ್ತುಶೈಲಿಯಲ್ಲಿ ನಿರ್ಮಾಣವಾಗಿರುವುದು ವಿಶೇಷವಾಗಿದೆ. ಕೊಪ್ಪಳ ಕೋಟೆ ಹಲವು ರಾಜ ಮನೆತನಗಳ ಆಡಳಿತಕ್ಕೆ ಒಳಪಟ್ಟಿದ್ದು ಬೆಟ್ಟ ಗುಡ್ಡ ಪ್ರದೇಶವಾಗಿದ್ದು ಪಾರ್ವತೀ ದೇವಿ ವಾಹನವೆಂದು ಕರೆಯುವ ಹುಲಿಗಳು ಈಶ್ವರನ ದರ್ಶನ ಪಡೆದು ಕೆರೆಯಲ್ಲಿ ನೀರು ಕುಡಿಯುತ್ತಿದ್ದ ಕಾರಣ ಹುಲಿಕೆರೆ ಎಂದು ಹೆಸರು ಬಂದಿರುವುದೆಂದು ಇಲ್ಲಿಯ ಜನರ ನಂಬಿಕೆ. ಚಾಲುಕ್ಯ ವಂಶದ ಆರನೆಯ ತ್ರಿಭುವನಮಲ್ಲ ವಿಕ್ರಮಾದಿತ್ಯ ಮಹಾದೇವನ ಭಕ್ತನಾಗಿದ್ದ ಈತನ ಅವಧಿಯಲ್ಲಿ ದೇವಾಲಯಗಳ ಚಕ್ರವರ್ತಿ ಇಟಗಿ ಮಹಾದೇವ ದೇವಾಲಯ ನಿರ್ಮಿಸಿದ್ದು ಇದೇ ಅವಧಿಯಲ್ಲಿ ಶಿವರಾತ್ರೇಶ್ವರ ದೇವಾಲಯ ನಿರ್ಮಿಸಲಾಗಿದೆ ಎಂದು ಅಂದಾಜಿಸಲಾಗಿದೆ. ದೇವಾಲಯ ಕೋಟೆಗೆ ಹೊಂದಿಕೊಂಡಿದ್ದು ಮೇಲಿನಿಂದ ನೇರವಾಗಿ ದರ್ಶನ ಪಡೆಯಬಹುದು. ಈಶ್ವರನಿಗೆ ರಾಣಿಯರು ನಿತ್ಯ ಪೂಜೆ ಸಲ್ಲಿಸುತ್ತಿದ್ದರು. ಗುಡಿಯ ಹತ್ತಿರದಲ್ಲೇ ಬೆಟ್ಟವಿದ್ದು ಅಲ್ಲಿಯೂ ಚಿಕ್ಕ ಲಿಂಗವಿದೆ. ಋಷಿಮುನಿಗಳು ಶಿವನ ಧ್ಯಾನದಲ್ಲಿ ತಪಸ್ಸು ಆಚರಿಸುತ್ತಿದ್ದರು ಎಂದು ಈ ಸ್ಥಳದಲ್ಲಿ ಪುರಾವೆಗಳಿವೆ. ಭಕ್ತರ ಇಷ್ಟಾರ್ಥ ಪೂರೈಕೆಗೆ ಶಿವನು ಹೆಸರಾಗಿದ್ದು ನೂರಾರು ವರ್ಷಗಳಿಂದ ನಿತ್ಯ ಪೂಜೆ ನಡೆಯುತ್ತಿದೆ. ಆದರೆ ನಿಜಾಮರ ಆಡಳಿತದಲ್ಲಿ ಈ ದೇವಸ್ಥಾನವು ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದು ಪೂಜಾರಿಗಳನ್ನು ಒಕ್ಕಲೆಬ್ಬಿಸಲಾಗಿದೆ. ಬಳಿಕ ಆಗಾಗ ಕೆಲವರು ಶಿವನ ಮೇಲಿನ ಭಕ್ತಿಗಾಗಿ ಪೂಜೆ ಸಲ್ಲಿಸಿದ್ದನ್ನ ಬಿಟ್ಟರೆ ಉಳಿದಂತೆ ದೇವಾಲಯ ಅವನತಿಯತ್ತ ಸಾಗಿತ್ತು. ನಂತರದ ದಿನಗಳಲ್ಲಿ ಎಚ್ಚೆತ್ತ ಭಕ್ತರು ಇತ್ತೀಚೆಗೆ ಶಿವರಾತ್ರೇಶ್ವರ ದೇವಸ್ಥಾನ ಸಮಿತಿ ಹೆಸರಿನಲ್ಲಿ ಟ್ರಸ್ಟ್ ರಚಿಸಿಕೊಂಡಿದ್ದು ಮೂಲ ವಾಸ್ತುವಿಗೆ ಧಕ್ಕೆಯಾಗದಂತೆ ಜೀರ್ಣೋದ್ಧಾರ ಮಾಡಿದ್ದಾರೆ. ನಿತ್ಯ ಪೂಜೆ, ವಿಶೇಷ ದಿನಗಳಂದು ಪ್ರಸಾದ ವ್ಯವಸ್ಥೆ ನಡೆಯುತ್ತದೆ. ಭಕ್ತರು ನೀಡಿದ ಹಣದಲ್ಲಿ ಮುಂಭಾಗದಲ್ಲಿ ಎರಡು ಮಂಟಪ ನಿರ್ಮಿಸಲಾಗಿದ್ದು ದೊಡ್ಡದಾದ ನಂದಿಯನ್ನ ಕೂಡ ಪ್ರತಿಷ್ಠಾಪಿಸಲಾಗಿದೆ. ದೇವಸ್ಥಾನದ ಪಕ್ಕದಲ್ಲಿ ಹುಲಿಕೆರೆ ಪುಷ್ಕರಣಿ ಇದೆ. ಕೋಟೆಗೆ ಹೊಂದಿಕೊಂಡಿದ್ದು ದೇವಾಲಯವು ಸುತ್ತಲೂ ಪೈರು ಬೆಟ್ಟದ ನಿಸರ್ಗ ಸಂಪತ್ತಿದ್ದು ದೇವಾಲಯವನ್ನು ಪ್ರವಾಸೋದ್ಯಮ ಇಲಾಖೆ ಅಭಿವೃದ್ಧಿಪಡಿಸಲು ಸಾಕಷ್ಟು ಅವಕಾಶಗಳಿವೆ. ದೇವಸ್ಥಾನದ ಎದುರುಗಡೆ ದೊಡ್ಡ ನಂದಿಯನ್ನು ಸ್ಥಾಪಿಸಲಾಗಿದೆ. ನೊಂದು ಬಂದ ಭಕ್ತರಿಗೆ ಶಕ್ತಿ ಕೇಂದ್ರವಾಗಿದೆ ಈ ದೇವಾಲಯ.
ಪ್ರತಿದಿನವೂ ಶಿವಲಿಂಗಕ್ಕೆ ಸೂರ್ಯರಶ್ಮಿಯ ಅಭಿಷೇಕವಾಗುತ್ತದೆ. ಹೌದು, ಶಿವಲಿಂಗವು ಮೂರು ಹಂತದಲ್ಲಿ ರಚನೆಯಾಗಿದ್ದು ಬ್ರಹ್ಮ, ವಿಷ್ಣು, ಶಿವನ ಸೂಚಕವಾಗಿದೆ. ದೇವಾಲಯವು ಪೂರ್ವಾಭಿಮುಖವಾಗಿದ್ದು ಬೆಳಗಿನ ಅವಧಿಯಲ್ಲಿ ಸೂರ್ಯನ ಕಿರಣಗಳು ಶಿವಲಿಂಗಕ್ಕೆ ತಾಕುವ ಮೂಲಕ ನೈಸರ್ಗಿಕ ಅಭಿಷೇಕ ನಡೆಯುತ್ತದೆ. ಬೇಡಿ ಬಂದ ಭಕ್ತರ ಇಷ್ಟಾರ್ಥ ಪೂರೈಸುತ್ತಾನೆ ಈ ಶಿವನು. ದೇ ದೇಗುಲದ ಒಳಭಾಗದಲ್ಲಿ ಆದಿಕೇಶ, ಪದ್ಮಚಕ್ರ ಹಾಗೂ ಮಾನವ ಮತ್ತು ಪ್ರಾಣಿ ಚಿತ್ರ ಕೆತ್ತಲಾಗಿದೆ. ಹೊರಭಾಗದಲ್ಲಿ ಮೀನು, ಆಮೆಯ ಚಕ್ರ, ಭಕ್ತನ ಪದ್ಮಾಸನ ಭಂಗಿಗಳು ಇವುಗಳನ್ನು ಕೆತ್ತಿದ್ದು ವಿಜಯನಗರ ಅರಸರ ಕಾಲದಲ್ಲಿ ಅಭಿವೃದ್ಧಿಯಾಗಿರಬಹುದು ಎಂದು ಅಂದಾಜಿಸಲಾಗಿದೆ. ಶ್ರೀ ಶಿವರಾತ್ರೇಶ್ವರ ದೇವಾಲಯವು ಕೊಪ್ಪಳದಿಂದ ಸಿಂದೋಗಿಗೆ ತೆರಳುವ ರಸ್ತೆಯಲ್ಲಿ ಹುಲಿಕೆರೆಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಮೂಲಕ ದೇವಸ್ಥಾನವನ್ನು ತಲುಪಬಹುದು. ಕೆರೆ ಬಲಭಾಗದ ಜಾಗದಲ್ಲಿ ಹೊಂಡವಿದ್ದು ಅದಕ್ಕೆ ಹೊಂದಿಕೊಂಡು ಶಿವರಾತ್ರೇಶ್ವರ ದೇವಾಲಯವಿದೆ. ನಿತ್ಯ ಬೆಳಿಗ್ಗೆ ಹಾಗೂ ಸಂಜೆ ಪೂಜಾ ಕೈಂಕರ್ಯಗಳು ನಿಯಮಿತವಾಗಿ ನಡೆಯುತ್ತಿವೆ. ಹಬ್ಬ ಹರಿದಿನ, ಅಮಾವಾಸ್ಯೆ ಸೇರಿದಂತೆ ಇತರ ದಿನಗಳಲ್ಲಿ ವಿಶೇಷ ಪೂಜೆಯೊಂದಿಗೆ ಪ್ರಸಾದ, ಇತರ ಸೇವೆಗಳು ಇಲ್ಲಿ ನೆರವೇರುತ್ತವೆ. ಶಿವರಾತ್ರಿ ಹಬ್ಬದಂದು ಇಲ್ಲಿ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹಿತಚಿಂತನ ಸಭೆಗಳು ಕೂಡ ನಡೆಯುತ್ತವೆ. ಇನ್ನು ಅನೇಕ ಮೂಲಭೂತ ಸೌಲಭ್ಯ ಇದ್ದು ದೇವಸ್ಥಾನ ಸಮಿತಿಯ ಜೊತೆಗೆ ಭಕ್ತರು ಕೈಜೋಡಿಸಬೇಕಿದೆ. ಒಟ್ಟಾರೆಯಾಗಿ ಕೊಪ್ಪಳ ನಗರದಲ್ಲಿ ಇಂತಹ ದೇವಸ್ಥಾನ ಇದ್ದದ್ದು ವಿಶೇಷ.
ನಮಸ್ತೆ ವೀಕ್ಷಕರೇ, ಶಿವರಾತ್ರೇಶ್ವರ ಸ್ವಾಮಿಯ ಗರ್ಭಗುಡಿಯಲ್ಲಿ ನಾವಿದ್ದೇವೆ. ಚಾಲುಕ್ಯರ ಕಾಲದ ವಾಸ್ತುಶಿಲ್ಪ ಕಲೆಯಲ್ಲಿ ನಿರ್ಮಾಣವಾದ ಈ ದೇವಸ್ಥಾನದ ಮಾಹಿತಿಯನ್ನು ನಮ್ಮ ಅರ್ಚಕರೊಂದಿಗೆ ತಿಳಿಸುತ್ತಾ ಹೋಗುತ್ತೇವೆ.
ನಮಸ್ಕಾರ, ನನ್ನ ಹೆಸರು ಸಿದ್ದಯ್ಯ ಶಾಸ್ತ್ರಿ ಹಿರೇಮಠ್. ನಾವು ಪ ಶಿವರಾತ್ರೇಶ್ವರ ದೇವಸ್ಥಾನದ ಅರ್ಚಕರು. ನೋಡ್ರಿ, ಈ ಶಿವರಾತ್ರೇಶ್ವರ ಸ್ವಾಮಿಯ ದೇವಸ್ಥಾನವು ಬಹಳ ಪುರಾತನವಾದ ಕಾಲದ್ದು. ಮೊಘಲರ ಆಳ್ವಿಕೆ ಕಾಲದಲ್ಲಿ ಈ ದೇವಸ್ಥಾನ ಪೂಜೆ ಪುನಸ್ಕಾರಗಳೆಲ್ಲ ನಿಂತೋಗಿತ್ತು. ತದನಂತರದಲ್ಲಿ ಸ್ವತಂತ್ರ ಬಂದ ನಂತರ ನಮಗೆ ಆವಾಗ ಊರಿನ ಹಿರಿಯರೆಲ್ಲ ಸೇರಿಕೊಂಡು ದೇವಸ್ಥಾನವನ್ನು ಜೀರ್ಣೋದ್ಧಾರ ಕಾರ್ಯಗಳನ್ನು ಮಾಡಿದರು. ಅಂದರೆ ಹಿಂದಿನ ಯಜಮಾನರೆಲ್ಲ ನಿಧಾನವಾಗಿ ನಡೆಸ್ಕೊಂಡು ಹೋಗ್ತಾಯಿದ್ರು. ಈಗಿನ ಜನ್ರೇಷನ್ ಯುವಕರೆಲ್ಲ ಸೇರಿ ಇದನ್ನು ಕೊಪ್ಪಳದ ಕೇದಾರ್ನಾಥ್ ಅಂತ ಪ್ರಸಿದ್ಧಿಯನ್ನು ಮಾಡಿದ್ದಾರೆ. ಹಾಗೂ ಕೇದಾರನಾಥ ದೇವಸ್ಥಾನ ಶೈಲಿಯಲ್ಲೇ ಈ ದೇವಸ್ಥಾನ ಗೋಪುರವನ್ನು, ರಾಜಗೋಪುರವನ್ನು ಕಟ್ಟಿದ್ದಾರೆ. ಹಾಗೂ ಇಲ್ಲಿ ಪ್ರತಿ ಸೋಮವಾರ ರುದ್ರಾಭಿಷೇಕ ಕಾರ್ಯಕ್ರಮ ಜರುಗುತ್ತದೆ. ಹಾಗೂ ಅಮಾವಾಸ್ಯೆ ದಿನ ಮಹಾಪ್ರಸಾದ ಹಾಗೂ ಬೆಳಿಗ್ಗೆ ಶಿವರಾತ್ರೇಶ್ವರ ಸ್ವಾಮಿಗೆ ಮಹಾರುದ್ರಾಭಿಷೇಕ ಪೂಜಾ ಕಾರ್ಯಕ್ರಮ, ತದನಂತರ ಮಹಾಪ್ರಸಾದ ವಿನಿಯೋಗ ಕಾರ್ಯಕ್ರಮ ಇರ್ತದೆ. ಹಾಗೂ ವಿಶೇಷವಾಗಿ ಶಿವರಾತ್ರಿ ದಿನಗಳಲ್ಲಿ ಶಿವನಿಗೆ ಸಾಯಂಕಾಲ ಟೈಮು ರುದ್ರಾಭಿಷೇಕ ಕಾರ್ಯಕ್ರಮ ಹಾಗೂ ಸಾಯಂಕಾಲ ಮಹಾಪ್ರಸಾದ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲ ಜರುಗುತ್ತವೆ. ಇದನ್ನ ಒಬ್ಬನ ಒಬ್ಬರನ್ನ ಈ ದೇವಸ್ಥಾನ ಉಳಿಬೇಕಾದ್ರೆ ನಾವು ಒಬ್ಬರನ್ನ ಸ್ಮರಣೆ ಮಾಡಲೇಬೇಕು. ಅವ್ರು ಯಾರು ಅಂತಂದ್ರೆ ಸಂಡೂರು ಸಂಗಪ್ಪ ಅಂತೇಳಿ. ಅವರು ತಮ್ಮ ಸ್ವ ಇಚ್ಛೆಯಿಂದ, ತಮ್ಮ ಸ್ವಂತ ಖರ್ಚಿನಿಂದ ಈ ದೇವಸ್ಥಾನವನ್ನು ಉಳಿವಿಗಾಗಿ ಬಹಳ ಶ್ರಮಿಸಿದ್ದಾರೆ. ಹಾಗೂ ಈಗಿನ ಗಡಿಯಾರ ಕಂಬದಲ್ಲಿ ದುರ್ಗಾದೇವಿ ಮಿತ್ರ ಮಂಡಳಿ ಅವರು ಏನು ಕಾರ್ಯಕ್ರಮ ಮಾಡ್ತಾರಲ್ಲ, ಅವರು ಈ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯವನ್ನು ಕೈಗೆತ್ಕೊಂಡ್ರು. ಯಾರು ಸಂಡೂರು ಸಂಗಪ್ಪನವರು ನಿಧನ ಆದ ನಂತರ ಇವ್ರ ಕೈಗೆಲ್ಲ ಜವಾಬ್ದಾರಿಯನ್ನು ಕೊಟ್ಟು ಹೋದರು. ಅವಾಗ ಅವರು ದುರ್ಗಾದೇವಿ ಮಿತ್ರ ಮಂಡಳಿಯವರು ಜ ಜ ತಗೊಂಡಿಂದ ಈ ಶಿವರಾತ್ರೇಶ್ವರ ದೇವಸ್ಥಾನ ಸಮಿತಿ ಅಂತ ಒಂದು ಕಾರ್ಯಕ್ರಮವನ್ನು ಮಾಡಿ, ಒಂದು ಸಮಿತಿಯನ್ನು ರಚನೆ ಮಾಡಿ ಹಾಗೂ ಈ ದ- ಜೀರ್ಣೋದ್ಧಾರ ಕಾರ್ಯವನ್ನು ಬಹಳ ವೇಗವಾಗಿ ನಡೆಸಿಕೊಟ್ರು. ಮುಂದೆ ನಂದಿಯನ್ನು ಸ್ಥಾಪನೆ ಮಾಡಿದ್ರು, ಸುತ್ತ ಮಂಟಪ ಹಾಗೂ ಕೆಲವೊಂದೆಲ್ಲ ಈ ಕಾನೂನು ತೊಡಕುಗಳಿದ್ವು, ಅದನ್ನೆಲ್ಲ ನಿವಾರಣೆ ಮಾಡಿಕೊಂಡು ದೇವಸ್ಥಾನವನ್ನು ಶೀಘ್ರವಾಗಿ ವೇಗವಾಗಿ ಬೆಳೆಸ್ತಾ ಇದ್ದಾರೆ. ಎಲ್ಲರೂ ಕೊಪ್ಪಳದ ಮಹಾಜನತೆ ಶಿವರಾತ್ರೇಶ್ವರನ ದರ್ಶನ ಭಾಗ್ಯವನ್ನು ಪಡೆದು ಪುನೀತರಾಗಬೇಕು ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಈ ಶಿವರಾತ್ರೇಶ್ವರ ದೇವಸ್ಥಾನವು ಸಿಂದೋಗಿ ಗಡಿಯಾರ ಕಂಬದಿಂದ, ಕೊಪ್ಪಳ ನಗರದ ಗಡಿಯಾರ ಕಂಬದಿಂದ ಸಿಂದೋಗಿ ರಸ್ತೆಯ ಮುಂಡರಗಿ ರಸ್ತೆಯ ಶಿರ್ಸಪ್ಪಯ್ಯನ ಮಠದ ಹತ್ತಿರದಿಂದ ಬರುವಂಥ ಒಳಮಾರ್ಗದಲ್ಲಿ ಹುಲಿಕೆರೆ ಬಲದಂಡೆಯಲ್ಲಿ ಸುತ್ತಲೂ ಬೆಟ್ಟ ಗುಡ್ಡಗಳ ವಾತಾವರಣ ಹಾಗೂ ಬಲಭಾಗ ಕೆರೆಯ ವಾತಾವರಣ ನಯನ ಮನೋಹರವಾಗಿದೆ. ಪ್ರವಾಸಿ ಸುಂದರ ಪ್ರವಾಸಿ ತಾಣವಾಗಿದೆ. ಎಲ್ಲರೂ ವೀಕ್ಷಿಸಬೇಕಾಗಿ ಹಾಗೂ ಶಿವರಾತ್ರೇಶ್ವರನ ಕೃಪೆಗೆ ದರ್ಶನ ಭಾಗ್ಯವನ್ನು ಪಡೆದು ಪುನೀತರಾಗಬೇಕು, ತಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿಕೊಳ್ಳಬೇಕಂತ ತಮ್ಮಲ್ಲಿ ಪ್ರಾರ್ಥನೆ. ಪ್ರತಿನಿತ್ಯವೂ ಸೂರ್ಯರಶ್ಮಿಯು ಬೆಂಗಳೂರಿನ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಸಂಕ್ರಮಣ ದಿನವಷ್ಟೇ ಸೂರ್ಯನ ಕಿರಣಗಳು ಏನೋ ಶಿವನ ಲಿಂಗವನ್ನು ದರ್ಶನ ಮಾಡ್ತವೆ. ಆದರೆ ನಮ್ಮ ಕೇದಾರನಾಥ್ ಶಿವರಾತ್ರೇಶ್ವರ ದೇವಸ್ಥಾನದ ಲಿಂಗದ ವಿಶೇಷತೆ ಏನು ಅಂತಂದರೆ ಸೂರ್ಯರಶ್ಮಿ ದಿನಾಲೂ ಶಿವನ ದರ್ಶನವನ್ನು ಮಾಡ್ತದೆ. ದಿನ ಪ್ರತಿನಿತ್ಯ ಏಳರಿಂದ ಆರು ನಲವತ್ತೈದರಿಂದ ಏಳು ಹದಿನೈದರ ಒಳಗಾಗಿ ಸೂರ್ಯರಶ್ಮಿಯು ಶಿವನ ದರ್ಶನವನ್ನು ಮಾಡಿದ ನಂತರ ಹಾಗೂ ವಿಶೇಷವಾಗಿ ಪೂಜೆ ಪುನಸ್ಕಾರಗಳು ಹಾಗೂ ನಿತ್ಯ ನೂರಾರು ಭಕ್ತರು, ಸೋಮವಾರ ದಿನ ಸಾವಿರಾರು ಭಕ್ತರು, ಅಮಾವಾಸ್ಯೆ ದಿನ ಎಲ್ಲ ಬಹಳ ನೂರಾರು ಸಹಸ್ರಾರು ಭಕ್ತರು ಆಗಮಿಸಿ ಶ್ರೀ ಶಿವರಾತ್ರೇಶ್ವರ ದರ್ಶನ ಭಾಗ್ಯವನ್ನು ಪಡೆದು ತಮ್ಮ ಇಷ್ಟಾರ್ಥಗಳನ್ನು ಬೇಡಿಕೊಂಡು ಹೋಗ್ತಾರೆ. ಎಲ್ಲರೂ ಮಹಾಜನತೆ ಸಹಾಯ ಸಹಕಾರ ಅಭಿವೃದ್ಧಿಗೆ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಉತ್ತರಾಖಂಡದಲ್ಲಿರ್ತಕ್ಕಂತಹ ಕೇದಾರನಾಥ್ ದೇವಸ್ಥಾನವನ್ನು ಎಲ್ಲರಿಗೂ ದರ್ಶನ ಮಾಡೋಕ್ಕಾಗಂಗಿಲ್ಲ, ವಯೋವೃದ್ಧರಿಗೂ ಆಗಂಗಿಲ್ಲ. ಹಾಗೆ ಆ ಅದನ್ನು ದೃಷ್ಟಿಯಲ್ಲಿ ಇಟ್ಟುಕೊಂಡು ಮಧ್ಯಮ ವರ್ಗದವರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಶ್ರೀ ಕೇದಾರನಾಥನ ದರ್ಶನ ಆಗಲಿ, ಆತನ ದರ್ಶನವಾಗಲಿ, ಪಾವನ ಸಾನ್ನಿಧ್ಯವನ್ನು ಕರುಣಿಸಲಿ ಅಂತೇಳಿ ಇಲ್ಲಿ ಎಲ್ಲ ಕೊಪ್ಪಳದ ಶಿವರಾತ್ರೇಶ್ವರ ದೇವಸ್ಥಾನ ಸಮಿತಿಯ ಸದಸ್ಯರೆಲ್ಲ ಸೇರಿ ಆ ಥರ ಜೀರ್ಣೋದ್ಧಾರ ಕಾರ್ಯವನ್ನು ಮಾಡಿದ್ದಾರೆ. ಹಾಗೂ ಎಲ್ಲರೂ ಇದು ನೋಡಿದರೆ ಸೇಮ್ ಕೇದಾರ್ನಾಥ್ ಅದು ಹೆಂಗಿದೆ ಅದೇ ಥರನೇ ಎಲ್ಲ ಪ್ರತಿಯೊಂದು ಪೂಜಾ ಕೈಂಕರ್ಯಗಳಿರ್ಬೋದು, ಏನೇ ಇರ್ಬೋದು, ಪ್ರತಿಯೊಂದು ಕೇದಾರ್ನಾಥದಲ್ಲಿ ఏ ಥರ ನಡೀತಾವೋ ಅದೇ ಥರನೂ ನಡ್ಕೊಂಡು ಬರ್ತಾ ಇದೆ. ಎಲ್ಲರೂ ದರ್ಶನವನ್ನು ಪಡೆದು ಪುನೀತರಾಗಬೇಕಾಗಿ ತಮ್ಮಲ್ಲಿ ವಿನಂತಿ.
ನಮಸ್ಕಾರ, ನನ್ನ ಹೆಸರು ಅನಿಲ್ ಕುಮಾರ್ ನಾಗವಾಡ್ ಅಂತ. ಈ ಗುಡಿಯ ನಾನು ಟ್ರಸ್ಟ್ನಲ್ಲಿ ಇದ್ದೀವಿ. ಆಮೇಲೆ ಇದು ಪುಲಕೇಶಿ ಇವರು ಬಾದಾಮಿ ಇವರ ಕಾಲದಲ್ಲಿ ಆಗಿರಬಹುದು ಅಂತ ಅಂದಾಜು ಊಹಿಸಲಾಗಿದೆ. ಆಮೇಲೆ ಮತ್ತು ಇದು ಕೇದಾರನಾಥದ ಶೈಲಿಯಲ್ಲಿ ಎಲ್ಲ ಗುಡಿಯನ್ನು ಅನ್ವಿಸ್ತದೆ. ಭಕ್ತರ ಸಹಕಾರದಿಂದ ಇಷ್ಟೆಲ್ಲ ಮುಂದುವರೆದಿದೆ. ಇನ್ನೂ ಸಹ ಭಕ್ತರು ಹೆಂಗೆ ಹೆಂಗೆ ಸಹಕರಿಸ್ತಾರೆ ಹಾಗೆಲ್ಲ ಅಭಿವೃದ್ಧಿ ಮಾಡೋಕ್ಕೆ ನಮ್ಮದೆಲ್ಲ ಟೀಮ್ ಇದೆ. ಇದು ನಾವು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಾವೆಲ್ಲ ಸ್ನೇಹಿತರೆಲ್ಲರೂ ಸೇರಿ ಒಂದು ಟ್ರಸ್ಟ್ ರಿಜಿಸ್ಟರ್ ಮಾಡಿಸಿ, ಅದಾದಮೇಲೆ ಈಗೆಲ್ಲ ಶಿವರಾತ್ರೇಶ್ವರದಲ್ಲಿ ಶಿವರಾತ್ರಿ ದಿವಸ ಅಗದಿ ವಿಜೃಂಭಣೆಯಿಂದ ಒಂದು ಆರೇಳು ದಿವಸ ಎಲ್ಲ ಕಾರ್ಯಕ್ರಮಗಳು ಇರ್ತವೆ. ಸುಮಾರು ಶಿವರಾತ್ರಿ ದಿವಸ ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಇಲ್ಲಿ ಸೇರ್ತಾರೆ. ಅವತ್ತಿನ ದಿವಸ ಇಲ್ಲೆಲ್ಲ ಪ್ರಸಾದ, ಮಂಡಾಳ ಒಗ್ಗರಣೆ, ಮಿರ್ಚಿ, ಟೀ, ಆಮೇಲೆ ಕಲ್ಲಂಗಡಿ ಇವೆಲ್ಲ ಅಲ್ಪ ಉಪಹಾರಗಳನ್ನು ನಾವೆಲ್ಲ ಇಲ್ಲಿ ಟ್ರಸ್ಟ್ಲಿದ್ದ ವ್ಯವಸ್ಥೆ ಮಾಡಿರ್ತೀವಿ. ಮತ್ತು ಈಗ ಶಿವರಾತ್ರೇಶ್ವರ ಗುಡಿ ಅಮಾವಾಸ್ಯೆಗೆ ಒಂದು ಸಲ ಎಲ್ಲ ಭಕ್ತಾದಿಗಳು ಬರ್ತಾರೆ, ಎಲ್ಲ ಭಾಳ ಮಂದಿ, ಅವರಿಗೆಲ್ಲ ಪ್ರಸಾದದ ಸೇವೆ ಇರುತ್ತದೆ. ಆಮೇಲೆ ಎಲ್ಲ ಇದ್ರದ್ದು ಗೌರ್ಮೆಂಟಿಂದ ಸಹಾಯ ಸಹಕಾರ ಆದ್ನಂದ್ರೆ ಇನ್ನೂ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ನಾವು ಇದನ್ನು ಡೆವಲಪ್ಮೆಂಟ್ ಮಾಡ್ಬೋದು. ಭಕ್ತರು ಇದಕ್ಕೆ ಭಾಳ ಸಹಕಾರ ಕೊಟ್ಟಿದ್ದಾರೆ.
ಒಂದು ಐತಿಹಾಸಿಕ ಸ್ಥಳವಾದಂಥ ಶಿವರಾತ್ರೇಶ್ವರ ದೇವಸ್ಥಾನ ನಿಜವಾಗ್ಲೂ ಕೂಡ ಬೇಡಿದವರಿಗೆ ಒಂದು ಇಷ್ಟಾರ್ಥವನ್ನು ಈಡೇರಿಸ್ತಕ್ಕಂಥ ಮಹಾನ್ ಶಕ್ತಿ ಶಿವರಾತ್ರೇಶ್ವರ ದೇವಸ್ಥಾನಕ್ಕಿದೆ. ಅಂಥ ಒಂದು ಮಹಾನ್ ಶಿವರಾತ್ರೇಶ್ವರ ನಿಜವಾಗ್ಲೂ ಕೂಡ ಈ ಕೊಪ್ಪಳ ಜಿಲ್ಲೆ ಜನತೆ ಸುಮಾರು ಹತ್ತು ವರ್ಷಗಳಿಂದ ಈ ದೇವಸ್ಥಾನವನ್ನು ಅಭಿವೃದ್ಧಿಪಡಿಸಿ ಇವತ್ತು ಸಾರ್ವಜನಿಕರಿಗೆ ಇಲ್ಲಿ ಪ್ರತಿಯೊಂದು ಕಾರ್ಯಕ್ರಮಗಳಾಗ್ತಾ ಇದ್ದಾವೆ. ಅಮಾವಾಸ್ಯೆ ದಿವಸ ಸೋಮವಾರ ವಿಶೇಷವಾಗಿ, ಅದರಲ್ಲಿ ಸೋಮವಾರ ವಿಶೇಷವಾಗಿ ಈ ಅಭಿಷೇಕ ಮಾಡೋದು ಮತ್ತು ಭಕ್ತರು ಬರೋದು ಹೋಗೋದು ಮಾಡ್ತಾರೆ. ಇದು ಈ ದೇವಸ್ಥಾನ ಶತಶತಮಾನಗಳಿಂದ ಇಲ್ಲಿದೆ. ಈ ಅಂದರೆ ಹದಿಮೂರು ಹದಿಮೂರನೇ ಶತಮಾನದ ಹಿಡಿದು ಇಪ್ಪತ್ತೊಂದನೇ ಶತಮಾನದವರೆಗೂ ಕೂಡ ಈ ದೇವಸ್ಥಾನ ಇಲ್ಲಿ ಪ್ರಚಲಿತ ಇದೆ. ಆದರೆ ಕೆಲವೊಂದು ಕಾರಣಗಳಿಗಾಗಿ ಅಭಿವೃದ್ಧಿಯಾಗಿದ್ದಿಲ್ಲ. ನಂತರದಲ್ಲಿ ಕೊಪ್ಪಳದ ಎಲ್ಲ ವ್ಯಾಪಾರಸ್ಥರು, ಬಡವರು, ಎಲ್ಲ ಅವರಿವರದ ಎಲ್ಲ ಜಾತಿ ಜನವರ್ಗದವರು ಈ ದೇವಸ್ಥಾನವನ್ನು ಅಭಿವೃದ್ಧಿಪಡಿಸ್ತಾರೆ. ಈ ದೇವಸ್ಥಾನದ ವಿಶೇಷತೆ ಅಂದರೆ ಇವತ್ತು ಉತ್ತರ ಕನ್ನಡದಲ್ಲಿರ್ತಕ್ಕಂಥ ಕೇದಾರನಾಥ ಏನಿದೆಯಲ್ಲ, ಆ ಕೇದಾರನಾಥವನ್ನು ಎರಡನೇ ಕೇದಾರನಾಥ ಅಂತ ನಾವು ಕರಿತೀವಿ. ಇದನ್ನು ಶಿವರಾತ್ರಿ ದೇವಸ್ಥಾನವನ್ನು ಎರಡನೇ ಕೇದಾರನಾಥ ಅಂತ ಕರಿತೀವಿ. ಇದು ಕೂಡ ಇಷ್ಟ ಇಲ್ಲಿರ್ತಕ್ಕಂಥದ್ದು ಏನು ಇಲ್ಲಿ ಲಿಂಗ ಸ್ಥಾಪನೆ ಆಗಿದೆ. ಆ ಮೂಲಕ ಇವತ್ತಿನ ದಿವಸ ಏನಂದರೆ ನಮ್ಮ ಕೊಪ್ಪಳ ಜಿಲ್ಲೆ ಜನತೆಯಲ್ಲಿ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ, ಈ ದೇವಸ್ಥಾನ ಮುಂದೆ ಐತಿಹಾಸಿಕ ಸ್ಥಳ ಈಗಾಗಲೇ ಆಗಿದೆ, ಮತ್ತೆ ಅದು ಐತಿಹಾಸಿಕ ಸ್ಥಳ ಆಗುತ್ತು, ಇಲ್ಲೊಂದು ಯಾತ್ರಾ ಸ್ಥಳವಾಗಿ ಮಾರ್ಪಡುತ್ತದೆ. ಪ್ರತಿಯೊಂದು ಹಂಪಿ ಬರೋರು ಮತ್ತು ಏನೀಗ ನಮ್ಮ ಆನೆಗುಂದಿ ಇರ್ತಕ್ಕಂಥ ಈ ಹನುಮಂತನ ದೇವಸ್ಥಾನಕ್ಕೆ ಏನು ಬರ್ತಾರೆ ಆಂಜನೇಯರಿಗೆ, ಆ ಎಲ್ಲ ಭಕ್ತರು ಇಲ್ಲಿ ಬರ್ಬೇಕಂತ ಅವ್ರಲ್ಲಿ ಮನವಿ ಮಾಡ್ಕೊತೀನಿ. ಇವತ್ತು ದಿವಸ ನಮ್ಮ ಹೈಬ್ರಿಡ್ ನ್ಯೂಸ್ನವರು ಇದೊಂದು ಸಾರ್ವಜನಿಕವಾಗಿ ಇನ್ನೂ ಈ ದೇವಸ್ಥಾನ ಹೆಚ್ಚು ಪ್ರಚಲಿತ ಆಗಲಿ, ಸಾರ್ವಜನಿಕರ ಒಂದು ಸೇವೆಗೆ, ಸಾರ್ವಜನಿಕರ ಭಕ್ತಿಗೆ ಬಲಿಲ್ಲ ಅಂತಂದೇಳಿ ಇವತ್ತು ದಿವಸ ಈ ನ್ಯೂಸನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಆ ಮೂಲಕ ನಾನು ಕೊಪ್ಪಳ ಜಿಲ್ಲಾ ವಕೀಲ ಸಂಘದ ಅಧ್ಯಕ್ಷನಾಗಿ ಈ ಪ್ರತಿ ಇಲ್ಲಿ ಏನಂದ್ರೆ ಈ ಕಾರ್ಯಕ್ರಮ ಶಿವರಾತ್ರಿ ದಿವಸ ವಿಶೇಷ ದೊಡ್ಡ ಕಾರ್ಯಕ್ರಮ ಮಾಡ್ತಾರೆ. ಸಂಗೀತ ಕಾರ್ಯಕ್ರಮ ಇರುತ್ತೆ ಮತ್ತು ಊಟದ ವ್ಯವಸ್ಥೆ ಕೂಡ ಇರ್ತದೆ. ಸಾವಿರಾರು ಅಲ್ಲ, ಹತ್ತು ಸಾವಿರಕ್ಕೆ ಹೆಚ್ಚು ಜನ ಭಾಗವಹಿಸ್ತಾರೆ ಈ ಕಾರ್ಯಕ್ರಮ ಪ್ರತಿ ವರ್ಷ. ಈ ಮೊನ್ನೆ ಆಯ್ತು ಕಾರ್ಯಕ್ರಮ ವಾರ ತಿಂಗಳಲ್ಲಿ, ಎರಡು ತಿಂಗಳ ನಂತರ ಇಲ್ಲೆಲ್ಲ ಬಂದಿದ್ದು ನಾವು ಬೆಳಗ್ಗೆ ಹನ್ನೆರಡುವರೆ ಒಂದು ಗಂಟೆ ಮಟ್ಟಿಗೆ ಇದ್ದು ಹೋದಿವಿ. ಸೊ ಇಂಥ ಒಂದು ದೇವಸ್ಥಾನ ಆಗಿರೋದು ನಮ್ಮ ಎಲ್ಲರ ಭಾಗ್ಯ ಅಂತ ನಾನು ಭಾವಿಸ್ತಾ ಇದ್ದೇನೆ. ಈ ಏನಂದ್ರೆ ವಿಶೇಷವಾಗಿ ಈ ಶಿವರಾತ್ರೇಶ್ವರನ್ನ ಜಾತ್ಯತೀತವಾಗಿ ಎಲ್ಲರೂ ಪ್ರೀತಿಸ್ತಾರೆ. ಅವರಿವರನ್ನದೇ ಪ್ರತಿಯೊಂದು ವರ್ಗದವರು ಕೂಡ ಈ ದೇವಸ್ಥಾನವನ್ನ ಪ್ರೀತಿಸ್ತಾರೆ ಮತ್ತು ಭಕ್ತಿಯಿಂದ ನಡ್ಕೊಂತಾರೆ. ಇಂಥ ಒಂದು ದೇವಸ್ಥಾನದಲ್ಲಿ ಇವತ್ತು ದಿವಸ ನಾನು ಎಲ್ಲ ಕೊಪ್ಪಳ ಜಿಲ್ಲೆ ಜನತೆಗೆ ಮತ್ತು ಕರ್ನಾಟಕ ಜನತೆ ಮನವಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ಪ್ರತಿಯೊಬ್ಬರು ಕೂಡ ಈ ದೇವಸ್ಥಾನ ಬಂದು ಈ ದೇವಸ್ಥಾನದಲ್ಲಿ ತಾವು ಬರ್ರಿ, ಬಂದು ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಈ ಏನು ಕೇದಾರ ಶಿವರಾತ್ರೇಶ್ವರನ ಆಶೀರ್ವಾದ ಪಡ್ಕೊಂಡು ತಮ್ಮೆಲ್ಲರ ಬದುಕು ಹಸನಾಗಲಿ, ಆ ಮೂಲಕ ಅವರ ಇಷ್ಟಾರ್ಥಗಳು ಈಡೇರಲಿ ಅಂತೇಳಿ ಇವತ್ತು ದಿವಸ ಮನೆ ಮಾಡಿಕೊಂಡು, ಅದರಲ್ಲಿ ವಿಶೇಷವಾಗಿ ನಮ್ಮ ಭಾರತದಲ್ಲಿ ಭಕ್ತಿಗೆ, ಶಕ್ತಿಗೆ ಮತ್ತು ದೈವತ್ವಕ್ಕೆ ಯಾವತ್ತೂ ಬೆಲೆ ಇದೆ. ಇವತ್ತಲ್ಲ, ಶತಶತಮಾನಗಳಿಂದ. ಇವತ್ತು ನೋಡಿ ನಾವು ಕೇದಾರನಾಥ್ಗೆ ಹೋಗ್ತೀವಿ, ಕೆಲವರು ಎಲ್ಲರಿಗೂ ಹೋಗೋಕ್ಕಾಗಲ್ಲ. ಇವತ್ತು ನಾವೇ ಹೋಗಿಲ್ಲ, ನಿಜವಾಗ್ಲೂ ಹೇಳ್ಬೇಕು ನಾವೇ ಹೋಗಿಲ್ಲ. ಆದರೆ ಇವತ್ತು ಇಲ್ಲಿ ಶಿವರಾತ್ರೇಶ್ವರ ನೋಡಿ, ಇದು ಕೇದಾರಲಿಂಗ ಅಂತ ಸಮರ್ಪಣಾ ಭಾವದಿಂದ ನಾವೆಲ್ಲರೂ ಒಪ್ಪಿಕೊಂಡು ಒಪ್ಪಿಕೊಂಡು ಭಕ್ತಿಯಿಂದ ನಡೆದರೆ ನಮ್ಮೆಲ್ಲರ ಬದುಕು ಹಸನಾಗುತ್ತೆ. ಆ ಮೂಲಕ ಇವತ್ತು ಹೈಬ್ರಿಡ್ ನ್ಯೂಸ್ ಅವರು ಇದು ಹೆಚ್ಚು ಸಾರ್ವಜನಿಕ ವ್ಯಾಪಕವಾಗುವ ದೃಷ್ಟಿಯಿಂದ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಇವತ್ತು ನ್ಯೂಸನ್ನು ಮಾಡ್ತಾ ಇದ್ದಾರೆ. ಇವ ಇವರಿಗೆ ನಾನು ಅತ್ಯಂತ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮುಂದಿನ ದಿನಮಾನ ಕೂಡ ನಾನು ಇವರಲ್ಲಿ ಮನವಿ ಮಾಡ್ಕೊಂಡಿಷ್ಟೇ, ತಾವು ನಾಳೆ ಶಿವರಾತ್ರೇಶ್ವರ ಕಾರ್ಯಕ್ರಮ ಏನು ನಡೀತೈತಿ, ಈ ಏನು ಈ ಕಾರ್ಯಕ್ರಮ ನಡೆಯುವಂತ ತಾವು ಬಂದು ಇದನ್ನು ಎಲ್ಲ ಸಾರ್ವಜನಿಕವಾಗಿ ತಾವು ಮಾಡ್ಬೇಕಂತ ಅವ್ರಲ್ಲಿ ಮನವಿ ಮಾಡಿಕೊಂಡು ಇವತ್ತು ದಿವಸ ಈ ನ್ಯೂಸ್ ಮಾಡಲಿಕ್ಕೆ ನನಗೆ ಏನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಶಿವರಾತ್ರೇಶ್ವರ ಭಕ್ತಿ ಮಂಡಳಿಯರಿಗೂ ಮತ್ತು ನಮ್ಮೆಲ್ಲ ನಮ್ಮ ಗೌರವಾನ್ವಿತ ಟಿ ವಿ ಮಾಧ್ಯಮದವರಿಗೆ ಧನ್ಯವಾದ ಸಲ್ಲಿಸಿ ನನ್ನ.
ನಾಗರಾಜ್ ಅಂತ. ಇಲ್ಲಿ ಕೇದಾರನಾಥ ದೇವಸ್ಥಾನಕ್ಕೆ ನಾವು ಡೈಲಿ ಬರ್ತೀವಿ ಸೋಮವಾರ ಸೋಮವಾರ. ಇದು ತುಂಬ ಒಳ್ಳೆಯ ದೇವಸ್ಥಾನ. ನಾವು ಇದೇ ಏರಿಯಾವರು. ಆಮೇಲೆ ಸಣ್ಣ ಇರೋವರೆಗೂ ಇಲ್ಲೇ ಇಲ್ಲಿ ಜ ಆಟ ಆಡ್ತಿದ್ವಿ, ಎಲ್ಲ ಮಾಡ್ತಿದ್ವಿ. ಅವಾಗೆಲ್ಲ ಬಿದ್ದೋಗಿತ್ತು, ಅವಾಗ ಏನು ಇಂಪ್ರೂವ್ಮೆಂಟ್ ಇದ್ದಿದ್ದಿಲ್ಲ. ಈಗ ಟ್ರಸ್ಟ್ ವತಿಯಿಂದ ಎಲ್ಲ ಚಲೋ ಮಾಡಿದ್ದಾರೆ.
ನಾನು ಮಂಜುನಾಥ್ ಅಂಗಡಿ ಅಂತಂದೇಳಿ. ಈ ಒಂದು ಶಿವರಾತ್ರೇಶ್ವರ ದೇವಸ್ಥಾನವು ಪುರಾತನವಾದಂಥ ಒಂದು ದೇವಸ್ಥಾನ. ಹೀಗಾಗಿ ಮುಂದೆ ಬರುವಂಥ ಒಂದು ದಿನಗಳಲ್ಲಿ ಈ ಒಂದು ದೇವಸ್ಥಾನವನ್ನು ನಾವು ಹೆಚ್ಚಿನ ಒಂದು ಅಭಿವೃದ್ಧಿ ಮಾಡಬೇಕೆಂದು ಬಯಸಿದ್ದೇವೆ.
ಬಹಳ ಪುರಾತನವಾಗಿದ್ದು, ಇದು ಸುಮಾರು ಚಾಲುಕ್ಯರ ಕಾಲದಲ್ಲಿ ಕಟ್ಟಲಾಗಿದೆ ಅಂತ ಹೇಳ ಹೇಳಲಾಗುತ್ತದೆ. ಈಗ ಮೂರು ವರ್ಷದ ಹಿಂದೆ ನಾವು ಒಂದು ಟ್ರಸ್ಟ್ ಮಾಡಿ ನಾವು ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡ್ತಿದ್ದೇವೆ. ಹಳೆ ದೇವಸ್ಥಾನ ಆಗಿದ್ದರಿಂದ ಇದು ಪೂರ್ವ ಪೂರ್ವಾಭಿಮುಖವಾಗಿದ್ದು, ಈ ಸೂರ್ಯನ ಕಿರಣ ಬೆಳಿಗ್ಗೆ ದಿನಾಲು ದೇವರ ಇದಕ್ಕೆ ಬಿದ್ದ ಇದಾಗುತ್ತೆ. ಈಗ ನಾವು ಇದನ್ನು ಇನ್ನೂ ಹೆಚ್ಚು ಪ್ರವಾಸಿ ತಾಣವನ್ನಾಗಿ ಮಾಡೋಕೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ಗುಡ್ಡ ಮಗ್ಗಲ ಎಲ್ಲ ವಾತಾವರಣ ಚೆನ್ನಾಗಿದೆ. ಎಲ್ಲ ಗಣ್ಯ ವ್ಯಕ್ತಿಗಳು ಬಂದು ತಮ್ಮ ಬೇಡಿಕೆಯನ್ನು ಇಲ್ಲಿ ಸಂಕಲ್ಪ ಮಾಡಿ ಬಗೆಹರಿಸಿಕೊಂಡು ಹೋಗುತ್ತಾರೆ.